ಸನ್ಮಾನ್ಯ ಅಧ್ಯಕ್ಷರೇ, ತಾವು ನಡ್ಕೊಂಡಂತ ರೀತಿ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದ್ದೀರಾ ಇವತ್ತು ನೀವು.
ಆದ ಕಾರಣ ಕೆಳಕಂಡ ಪ್ರಾವಿಷನ್ಗಳಿಗೆ ತಿದ್ದುಪಡಿ ಮಾಡುವುದು ಸೂಕ್ತ.
ನಮ್ಮ ಮೇಲೆ ನೀವು ಗದಾಪ್ರಹಾರ ಮಾಡಿರುವಂತದ್ದು ಸರಿಯಲ್ಲ.
Four three amendment four five ದಯಮಾಡಿ ಈ ಒಂದು ವಿಧೇಯಕ ರಾಜ್ಯದ ಹಿತವನ್ನ ಕಾಪಾಡೋದಕ್ಕೆ ಅಗತ್ಯ ಆಗಿರೋದ್ರಿಂದ ನಮ್ಮ ವ್ಯಾಜ್ಯಗಳ
ಒಬ್ಬ ಮಂತ್ರಿ ಬಂದು ಅಂಗಲಾಚ್ತಾ ಇದ್ದಾನೆ, ನನ್ನ ಹನಿ ಟ್ರಾಪ್ ಆಗಿದೆ ಅಂತ ಹೇಳಿ ನೀವು ಸುಮ್ಮನೆ ಆರಾಮ್ಸೆ ಗೊಂಬೆ ತರ ಕೂತ್ಬಿಟ್ರೆ ಅದಕ್ಕೆ ಸೀಟ್ ಸೀಟ್ ಗೌರವ ಬೇಕಲ್ಲ ನಿಮ್ಗೆ. ನಮ್ಮ ಶಾಸಕರನ್ನ ನೀವು ಹೊರಗಡೆ ಇಟ್ಟು ನೀವು ಸದನ ನಡೆಸಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ.
ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಸರಿ ಇಲ್ಲ ಇದು, ನೀವು ಮಾಡ್ತಾ ಇರೋದು ದ್ರೋಹ ಬಗಿತಾ ಇದ್ದೀರಾ.
ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು. ಇಪ್ಪತ್ತಿಪ್ಪತ್ತೈದು ಕರ್ನಾಟಕ ಗ್ರಾಮ ಹುದ್ದೆಗಳ ರದ್ಧತಿ. ಯಾರು ನಿಲ್ಲಿಸಿದ್ದಾರೆ? ಹೋಗಿ ಬಿಡಿ ಬಿಡಿ, ಹೋಗ್ಲಿಕ್ಕೆ ಬಿಡಿ, ಅಡ್ಡಪಡಿಸಬೇಡಿ ಅವರಿಗೆ. ಅಡ್ಡ ಅಡ್ಡಿಪಡಿಸಬೇಡಿ, ಮೇಲೆ ಬನ್ನಿ ಅವರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ರಾಜ್ಯಪಾಲರಿಂದ ಒಪ್ಪಿಗೆಯನ್ನು ಪಡೆದಿರತಕ್ಕ ವಿಧೇಯಕಗಳ ಪಟ್ಟಿಯನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಅವ್ರು ಅಡ್ಡಪಡಿಸಬೇಡಿ ಅವರೇ. ಎರಡು ಜನ ಸ ಇಬ್ಬರು ಸಾಕು. ಯಾಕೆ ಇಷ್ಟೆಲ್ಲ ಮಂದಿ ಮಾರ? ಸುಮ್ಮನೆ ಎಷ್ಟೋ ಜನ ಬೇಡಪ್ಪ, ಯಾಕೆ? ಒಬ್ರು ಸಾಕಲ್ಲ, ಒಬ್ರು ಸಾಕಪ್ಪ, ಯಾಕೆ ಅದೆಲ್ಲ? ಒಬ್ರು ಇಬ್ಬರು ಅಷ್ಟೇ. ಕಾರ್ಯದರ್ಶಿ ವರದಿ ಒಪ್ಪಿಸಿದ್ರ? ಆಯ್ತು, ವರದಿ ಒಪ್ಪಿಸಿದ್ರ? ಶಾಸನ ರಚನೆ ಮುಖ್ಯಮಂತ್ರಿಗಳ ಪರವಾಗಿ
ಅಧ್ಯಕ್ಷರೇ,
ಫಸ್ಟ್
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಮಂಡನೆ ಮಾತ್ರವಾ? ಇನ್ನೊಂದಿಲ್ಲ ಕೆ ಟಿ ಪಿ. ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: ಇಪ್ಪತ್ತಿಪ್ಪತ್ತು ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ವಿಧೇಯಕ ಮಂಡಿಸುವುದು.
ತಮ್ಮ ಅನುಮತಿ ಮೇರೆಗೆ ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ವಿಧೇಯಕವನ್ನು ಮಂಡಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಮುಖ್ಯ ಪರವಾಗಿ ಪರ್ಯಾಲೋಚನೆ
ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನೆ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸೆಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಮುಖ್ಯ ಪರವಾಗಿ
ಸನ್ಮಾನ್ಯ ಅಧ್ಯಕ್ಷರೇ, ಈ ಒಂದು ತಿದ್ದುಪಡಿ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದನ್ನ ನಾವು ತಿದ್ದುಪಡಿಯನ್ನ ತರ್ತಾ ಇದ್ದೇವೆ. ಈ ತಿದ್ದುಪಡಿಯ ಮೂಲಕ ಬೆಂಗಳೂರು ಅರಮನೆ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತಾರರಡಿಯಲ್ಲಿ ಸ್ವಾಧೀನಪಡಿಸಿಕೊಂಡಿರ್ತಕ್ಕಂಥ ಭೂಮಿಯ ಭಾಗದಲ್ಲಿ ಹದಿನೈದು ಎಕರೆ ಹದಿನೇಳು ಪಾಯಿಂಟ್ ಐದು ಗುಂಟೆಗಳ ವ್ಯಾಪ್ತಿಯಷ್ಟನ್ನ ಮೂಲ ಸೌಕರ್ಯ ಯೋಜನೆಗೆ ಬಳಸಿಕೊಳ್ಳಲು ಉದ್ದೇಶಿಸಲಾಗಿತ್ತು. ಅದರಲ್ಲಿ ಹನ್ನೆ ಒಂದು ಸಾವಿರದ ಎರಡುನೂರ ಹದಿನೇಳು ಚದರ ಮೀಟರ್ಗಳಷ್ಟು ಮಾತ್ರ ವಾಸ್ತವವಾಗಿ ಬಳಸಲಾಗಿರುವುದರಿಂದ ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆಯ ನಿಯಮ ಹತ್ತೊಂಬತ್ತು ನೂರ ಅರವತ್ತೊಂದು ಫೋರ್ಟೀನ್ ಬಿ ಪ್ರಕರಣದಡಿಯಲ್ಲಿ ಯಾವುದೇ ವರ್ಗಾಯಿಸಬಹುದಾದ ಅಭಿವೃದ್ಧಿ ಹಕ್ಕುಗಳು ಬೆಂಗಳೂರು ಅರಮನೆ ಅಧಿನಿಯಮ ಅನುಸಾರ ಸರ್ಕಾರದಲ್ಲಿ ನಿಹಿತವಾಗಿರುವ ಭೂಮಿ ಅನ್ವಯಿಸುವುದಿಲ್ಲ.
ಇದು ಓದಿದೆ, ಇದಾದ ನಂತರ ಅರ್ಥ ಆಗ್ಲಿಲ್ಲ.
ಹಾಗೂ ಈ ಸಂದರ್ಭದಲ್ಲಿ ನಾನು ಬೆಂಗಳೂರು ಅರಮನೆ ಭೂ ಬಳಕೆ ನಿಯಂತ್ರಣ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತೈದನ್ನು ಜಾರಿಗೆ ತಂದಿರುವಂತಹ ಈ ಸಂದರ್ಭದಲ್ಲಿ ಪುಟ ಒಂದು ಹನ್ನೊಂದರ ಮೇಲೆ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಸದರಿ ಅಧಿನಿಯಮದಲ್ಲಿ ಕೆಲವೊಂದು ನ್ಯೂನತೆಗಳಿದ್ದು ಎರರ್ಸ್ ಇನ್ ಲಾ ಸರಿಪಡಿಸಬೇಕಾಗಿರುತ್ತದೆ.
ಮುಂದೆ ಬಂದ್ಬಿಡಪ್ಪ, ಬಾ ಈ ಕಡೆ ಬಂದು ಮುಂದೆ ಬಂದ್ಬಿಡು. ಸನ್ಮಾನ್ಯ ಅಧ್ಯಕ್ಷರೇ, ತಾವು ನಡ್ಕೊಂಡಂತ ರೀತಿ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದ್ದೀರಾ ಇವತ್ತು.
ಆದ ಕಾರಣ ಕೆಳಕಂಡ ಪ್ರಾವಿಷನ್ಗಳಿಗೆ ತಿದ್ದುಪಡಿ ಮಾಡುವುದು ಸೂಕ್ತ ಮತ್ತು ಅವಶ್ಯಕವಾಗಿರುತ್ತದೆ.
ನೀವು ನೀವು ವಿರೋಧ ಪಕ್ಷದಲ್ಲಿದ್ದು ಕೆಲಸ ಮಾಡಿದ್ದೀರಾ ನೀವೂ ಕೂಡ.
ಆದ್ರಿಂದ ನಾನು ಟೂ ಡಿ ಅಮೆಂಡ್ಮೆಂಟ್ ಅನ್ನ ಈ ಸಂದರ್ಭದಲ್ಲಿ ಈ ಬಿಲ್ ಮುಖಾಂತರ ಸಲ್ಲಿಕೆ ಮಾಡಿದ್ದೇನೆ.
ಆದ್ರೆ ಇವತ್ತು ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ದು, ನಮ್ದೇನ್ ಇದರಲ್ಲಿ ಪರ್ಸನಲ್ ಇಲ್ಲ, ನಮ್ ಪಾರ್ಟಿಯವರು ಇಲ್ಲ, ಇದರಲ್ಲಿ ಇರೋರೆಲ್ಲ ಕಾಂಗ್ರೆಸ್ ಅವರೇ, ಹನಿ ತಿಂದವರು ಕಾಂಗ್ರೆಸ್ ಅವರು, ಮಾಡಿಸ್ಕೊಂಡು ಎಲ್ಲರೂ Congress ಅವರೇ.
Two F deletion, three two amendment, three five amendment, three six deletion, four one amendment, four two amendment, four three amendment, four five deletion.
ಹಾ ಹನಿ ಅವ್ರನ್ನ ನೀವು ಕ್ರಮ ಅವ್ರ ಮೇಲೆ ಮಾಡ್ಬೇಕಾಯ್ತು ಎಲ್ಲ. ಅದು ಬಿಟ್ಬಿಟ್ಟು ಇವತ್ತು ನಮ್ಮ ಮೇಲೆ ನೀವು ಗದಾಪ್ರಹಾರ ಮಾಡಿರುವಂತದ್ದು ಸರಿಯಲ್ಲ, ನಿಜ ಸರಿ.
ಅದರ ಅನ್ವಯ ಸಂಸದೀಯ ವ್ಯವಹಾರಗಳ ಇಲಾಖೆಯಿಂದ ಸಿದ್ಧಪಡಿಸಲಾಗಿರ್ತಕ್ಕಂಥ ಈ ಕರಡು ಬೆಂಗಳೂರು ಅರಮನೆ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದನ್ನ ನಲವತ್ತು ಸಚಿವ ಸಂಪುಟದ ಘಟನೋತ್ತರ ಅನುಮೋದನೆ ನಿರೀಕ್ಷಿಸಿ ಬೆಂಗಳೂರು ಅರಮನೆ ಭೂ ಬಳಕೆ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದನ್ನು ಸದನದಲ್ಲಿ ಈ ಸಂದರ್ಭದಲ್ಲಿ ಮಂಡಿಸಿದ್ದೇನೆ.
ಯಾಕೆ ಯಾಕೆ ಮಾಡಿದ್ರಿ? ಅವ್ರು ಮಾಡಿರೋದು. ನೀವ್ ಯಾಕೆ ಸ್ಟೇಟ್ಮೆಂಟ್ಗೆ ಅವಕಾಶ ಕೊಟ್ರಿ ಅವ್ರಿಗೆ? ಒಬ್ಬ ಮಂತ್ರಿಗೆ ಸ್ಟೇಟ್ಮೆಂಟ್ ಮಾಡಕ್ ಅವಕಾಶ ಕೊಟ್ಟು ನೀವೇ ಇದೆಲ್ಲ ಮಾಡಿರೋದು, ನೀವೇ ನೀವೇ ಇದಕ್ಕೆ ನೇರ ಕಾರಣ ಆಗ್ತೀರಾ. ನೀವು ಅವಕಾಶ ಯಾಕೆ ಕೊಟ್ರಿ ನೀವು ಅವ್ರಿಗೆ? ಯಾವ ನಿಯಮದಲ್ಲಿ ಅವಕಾಶ ಕೊಟ್ರಿ ನೀವು ಅವ್ರಿಗೆ? ಯಾವ ನಿಯಮ ಹೇಳಿ? ಯಾವ ಜೀರೋ ಅವರ್ ಅಲ್ಲಿ ಕೊಟ್ರ? ಕಾಲಿಂಗ್ ಅಟೆನ್ಷನ್ ಅಲ್ಲಿ ಕೊಟ್ರ? ಯಾವ ಯಾವ್ದ್ರಲ್ಲಿ ಕೊಟ್ಟಿದ್ದೀರಾ? ಒಬ್ಬ ಮಂತ್ರಿ ಬಂದು ಅಂಗಲಾಚ್ತಾ ಇದ್ದಾನೆ, ನನ್ನ ಹನಿ ಟ್ರಾಪ್ ಆಗಿದೆ ಅಂತ ಹೇಳಿ ನೀವು ಸುಮ್ಮನೆ ಆರಾಮ್ಸೆ ಗೊಂಬೆ ತರ ಕೂತ್ಬಿಟ್ರೆ ಅದಕ್ಕೆ ಸೀಟ್ ಸೀಟ್ ಗೌರವ ಬೇಕಲ್ಲ ನಿಮ್ಗೆ.
ದಯಮಾಡಿ ಈ ಒಂದು ವಿಧೇಯಕ ರಾಜ್ಯದ ಹಿತವನ್ನ ಕಾಪಾಡೋದಕ್ಕೆ ಅಗತ್ಯ ಆಗಿರೋದ್ರಿಂದ ನಮ್ಮ ವ್ಯಾಜ್ಯಗಳ ಹಿನ್ನೆಲೆಯೊಳಗೆ ಕೆಲವು ವಿಶೇಷ ಮಾಹಿತಿಗಳನ್ನ ನ್ಯಾಯಾಲಯಕ್ಕೆ ಹಾಗೂ ಇತರರಿಗೆ ಕೊಡಬೇಕಾಗಿರೋದ್ರಿಂದ ಈ ತಿದ್ದುಪಡಿಗಳನ್ನ ಒಪ್ಪಬೇಕು ಅಂತೇಳಿ ಸದನಕ್ಕೆ ನಾನು ಪ್ರಾರ್ಥನೆ ಮಾಡುತ್ತೇನೆ.
ಸದ ಇದು ಸದನದ ಗೌರವ ಪ್ರಶ್ನೆ. ನಾವು ನ್ಯಾಯ ಕೇಳ್ತಾ ಇದ್ದೀರಿ, ನಾವು ನ್ಯಾಯ ಕೇಳ್ತಾ ಇರೋದು. ಸಿಕ್ಕಾಕೊಂಡಿರೋರು ಕಾಂಗ್ರೆಸ್ ಅವರು, ತಿಂದಿರೋರು ಹನಿ ತಿಂದಿರೋರು ಅವರು. ಅವ್ರ ಅವ್ರ ಬಗ್ಗೆ ನೀವು ಸದನದಿಂದ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಾಯ್ತು. ಇಲ್ಲ ಆ ಎಲ್ಲ
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ನಾಲ್ಕರ ಖಂಡಗಳು ವಿಧೇಯಕದ ಅಂಗ ವಿಧೇಯಕದ
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ನೀವ್ ಈ ತರ ಸದನ ನಡೆಸಿದ್ರೆ ನಮ್ಮ
ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ
ಇವತ್ತು
ಶಾಸಕರನ್ನ ನೀವು ಹೊರಗಡೆ ಇಟ್ಟು ನೀವು ಸದನ ನಡೆಸಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ.
ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಸರಿ ಇಲ್ಲ ಇದು, ನೀವು ಮಾಡ್ತಾ ಇರೋದು ದ್ರೋಹ ಬಗಿತಾ ಇದ್ದೀರಾ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಒಪ್ಪಿಗೆ ದೊರಕಿದೆ.
ಪ್ರಜಾಪ್ರಭುತ್ವಕ್ಕೆ ದ್ರೋಹ ಬಗಿತಾ ಇದ್ದೀರಾ ನೀವು.
ಕಗ್ಗೋಲೆ
ಎರಡರಿಂದ ನಾಲ್ಕರ ಖಂಡಗಳು ವಿಧೇಯಕದ ಅಂಗವಾದವು.
ಅಧ್ಯಕ್ಷರೇ, ಪ್ರಜಾಪ್ರಭುತ್ವಕ್ಕೆ ದ್ರೋಹ ಬಗಿತಾ ಇದ್ದೀರಾ.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ
ಕೂಗಪ್ಪ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಭಾಗವಾಗಬೇಕೆಂಬುದು ಸಭೆ ಮುಂದಿರುವ ವಿಷಯ. ಪ್ರಸ್ತಾವದ ವಿರೋಧ ಪ್ರಸ್ತಾವದ ಪರವಾಗಿರುವ ಹೌದು ಎಂದು
ಧಿಕ್ಕಾರ,
ಅವರವರ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಕ್ಕೆ ವಿರೋಧ ಪಕ್ಷಗಳನ್ನ ನೀವು ಗುರಿ ಮಾಡ್ತಾ ಇದ್ದೀರಾ.
ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಇದು ದಯಮಾಡಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮುಖ್ಯಮಂತ್ರಿಯವರು ಅಂಗೀಕಾರ ಪ್ರಸ್ತಾವ ಮಂಡಿಸುವುದು.
ಈಗ ಮೇಲೆ ಹೋಗೋಣ.
ವಿಧೇಯಕವನ್ನು ಅಂಗೀಕರಿಸಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ.
ಅಲ್ಲ, ಇದು ಬಿಲ್ ಇರ್ಬೇಕಾ? ನಾವು
ಪ್ರಸ್ತಾವವನ್ನು ಮಂಡಿಸಲಾಗಿದೆ.
ತಗೊಳ್ಳಿ, ಇಲ್ಲೆಲ್ಲ ಇದೆಯಪ್ಪ, ಅರ್ಧಾಕಕ್ಕೆ ಇಲ್ಲೆಲ್ಲ ಇದೆ.
ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ.
ಅರ್ಧಾಕಕ್ಕೆ ನೋಡಿ, ತಗೊಳ್ಳಿ.
ಇಪ್ಪತ್ತಿಪ್ಪತ್ತು ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು.
ಹಾ, ಬಿಲ್ ಬಿಲ್ ಬಂದಾಗ ರಘು ಎಲ್ಲ ತಗೊಳ್ಳಿ, ಇಲ್ಲೆಲ್ಲ ಪೇಪರ್ ಎಲ್ಲ ಇದೆ ನನ್ನ ಹತ್ರ.
ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ. ಈಗ ಒಂದು ವಿಶೇಷ ಪ್ರಕಟಣೆ. ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ ನೂರ ಹದಿನೆಂಟರ ಮೇರೆಗೆ ಈ ಕೆಳಕಂಡ ವಿಧೇಯಕಗಳನ್ನು ದಿನಾಂಕ ಇಪ್ಪತ್ತ್ ಮೂರು ಇಪ್ಪತ್ತು ಇಪ್ಪತ್ತೈದು ಯಾವುದೇ ತಿದ್ದುಪಡಿಗಳಿಲ್ಲದೆ ಅಂಗೀಕರಿಸಲಾಗಿ ತಿಳಿಸಿರುತ್ತಾರೆ.
ಪ್ರಜಾಪ್ರಭುತ್ವ ಹಾಳಾಗೋಯ್ತು ಅಂತ ಅನೌನ್ಸ್ ಮಾಡಿ, ಪ್ರಜಾಪ್ರಭುತ್ವ ಮುಳುಗೋಯ್ತು ಅಂತ ಅನೌನ್ಸ್ ಮಾಡಿ, ತುರ್ತು ಪರಿಸ್ಥಿತಿ ಏರಿದೀವಿ ಅಂತ ಅನೌನ್ಸ್ ಮಾಡಿ. ಈ ಸರ್ಕಾರ ಅಶ್ಲೀಲ ಸರ್ಕಾರ, ಇದು ಅಶ್ಲೀಲ ಸರ್ಕಾರ. ಯೋಗ್ಯತೆ ಇಲ್ಲ ಇರ ಇರಕ್ಕೆ ಈ ಸರ್ಕಾರಕ್ಕೆ, ಅಶ್ಲೀಲ ಸರ್ಕಾರಕ್ಕೆ. ಮಾನ ಮರ್ಯಾದೆ ಇದ್ರೆ ಇವರು ಒಂದ್ ಕ್ಷಣನೂ ಅಲ್ಲಿರೋ ಮಂತ್ರಿಗಳು ಇರಬಾರ್ದಾಗಿತ್ತು.
ಒಂದು, ಕರ್ನಾಟಕ ವೃತ್ತಿಗಳ, ಕಸುಬುಗಳ, ಆಜೀವಿಕೆಗಳ ಮತ್ತು ಉದ್ಯೋಗಗಳ ಮೇಲಿನ ತೆರಿಗೆ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತೈದು.
ಒಬ್ಬ ಮಂತ್ರಿ ಮೇಲೆ ಆಗ್ತಾ ಇದ್ರೆ ಎಲ್ಲಾ ಮಂತ್ರಿಗಳು ಬಾಯಿ ಮುಚ್ಕೊಂಡು ಕೂತಿದ್ದಾರೆ ಅಂದ್ರೆ ನಿಜಕ್ಕೂ ಅವ್ರ ಮಂತ್ರಿಗಳಿಗೆ ಏನ್ ಬೆಲೆ ಇದೆ?
ಕರ್ನಾಟಕ ಲೋಕಸೇವಾ ಆಯೋಗ ವ್ಯವಹಾರ ನಿರ್ವಹಣೆ ಮತ್ತು ಹೆಚ್ಚುವರಿ ಕಾರ್ಯಗಳು ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತೈದು.
ಬೆಲೆ ಇದೆಯಾ ಮಂತ್ರಿಗಳಿಗೆ?
ಕರ್ನಾಟಕ ಭೂ ಕಂದಾಯ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತ ನಾಲ್ಕು.
ಅಧ್ಯಕ್ಷರೇ,
ಕರ್ನಾಟಕ ಸ್ಟ್ಯಾಂಪ್ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತೈದು. ನೋಂದಣಿ ಕರ್ನಾಟಕ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತೈದು.
ಧಿಕ್ಕಾರ, ಧಿಕ್ಕಾರ,
ಕರ್ನಾಟಕ ಗ್ರಾಮ ಹುದ್ದೆಗಳ ರದ್ದತಿ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತೈದು.
ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ಭೂ ಬಲಕ ಬಳಕೆ ನಿಷೇಧ ತಿದ್ದುಪಡಿ ಇಪ್ಪತ್ತಿಪ್ಪತ್ತೈದು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವಿಧೇಯಕ ಇಪ್ಪತ್ತಿಪ್ಪತ್ತೈದು. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತೈದು. ಕರ್ನಾಟಕ ಗ್ರಾಮ ಸ್ವರಾಜ್ ಪಂಚಾಯತ್ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತೈದು. ಅರ್ಜಿಗೆ ಒಪ್ಪಿಸುವುದು ಸನ್ಮಾನ್ಯ ಎಸ್ ಸುಮೇಶ್ ಕುಮಾರ್ ಈ ಕೆಲ ಅರ್ಜಿಗಳನ್ನು ಒಪ್ಪಿಸಿರುತ್ತಾರೆ. ಎಸ್ ಸುಮೇ ಎಸ್ ಸುರೇಶ್ ಕುಮಾರ್ ಮಾನ್ಯ ಸದಸ್ಯರ ಮುಂದೆ ಇರುವಂತಹ ಅರ್ಜಿಗಳನ್ನು ಒಪ್ಪಿಸಿದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿ ಪರವಾಗಿ ವಿಧೇಯಕ ಮಂಡಿಸುವುದು.